ರಿಪಬ್ಲಿಕ್ ಆಫ್ ಧರ್ಮಸ್ಥಳ ಮಾಡಿ ಆಗಿದೆ. ಲಕ್ಷ ಲಕ್ಷ ಕೋಟಿ ಬಡ್ಡಿಗೆ ಕೊಟ್ಟು ಸರ್ಕಾರಕ್ಕೆ ಹತ್ತು ರೂಪಾಯಿ ಕಟ್ಟದೆ ಕಳೆದ ಮೂವತ್ತೈದು ನಲವತ್ತು ವರ್ಷದಿಂದ ಬದುಕಬೇಕಾದ್ರೆ ರಿಪಬ್ಲಿಕ್ ಆಫ್ ಧರ್ಮಸ್ಥಳ ಅಲ್ವಾ? ಅರೆ ನನ್ನ ಅಕೌಂಟ್ಗೆ ಜಾಗ ಮಾರಿದ್ದು ಮೂವತ್ತೈದು ಲಕ್ಷ ಬಂದ್ರೆ ಲೆಕ್ಕ ಕೇಳ್ತಾರೆ ಸರ್ ಅತ್ಯಾಚಾರಿಗಳ ಪರವಾಗಿರುವವರು. ನನ್ನ ಅಕೌಂಟ್ಗೆ ಐವತ್ತು ಲಕ್ಷ ಬಂದ್ರೆ ನಾನೇನು ಫ್ರಾಡ್ ಅಲ್ಲ, ಏನ್ ಜಾಗ ಮಾರಿದ್ದೇನೆ ಅದನ್ನು ಹತ್ತು ಎಂಬತ್ತೈದು ಎಂಬತ್ತೊಂಬತ್ತು ಲಕ್ಷನೇನ ಚೆಕ್ಕಿನ ಮುಖಾಂತರ ತಗೊಂಡು ಕ್ಯಾಶ್ ಅನ್ನು ನನ್ನ ಅಕೌಂಟ್ಗೆ ಹಾಕಿದ್ದೆ ಈ ಮನೆ ಕಟ್ಟಲಿಕ್ಕೋಸ್ಕರ. ಈಗ ಪ್ರಶ್ನೆ ಮಾಡುವವರು ನಮ್ಮ ಅಪ್ಪನಿಗೆ ಹುಟ್ಟಿದವರು ಅಂತ ಗೊತ್ತಿಲ್ಲ, ಯಾರಂತ ಗೊತ್ತಿಲ್ಲ, ಪ್ರಶ್ನೆ ಮಾಡ್ತಾ ಇದ್ದಾರೆ. ಆ ಪಾಪಿಗಳು ನನ್ನ ಹತ್ರ ಬಂದು ಕೇಳಿದ್ರೆ ಡಾಕ್ಯುಮೆಂಟ್ ಕೊಡ್ತಾರೆ, ಏ ತೆಗೋ ಮಗ, ನನ್ನ ತಂದೆ ಎಲ್ಲೋ ಬಂದ್ರು ಏನೋ ಆಗಿ ಹುಟ್ಟಿದ್ಯಾ ನೀನು, ತೆಗೋ ನಿನ್ಗೊಂದು ಲೆಕ್ಕ ಕೊಡ್ತೇನೆ, ದುಡ್ಡಲ್ಲ. ಇಲ್ಲಿ ಚಿಲ್ಲರೆ ಲಕ್ಷದ್ದು ಮಾತ್ರ, ಕೋಟಿಗಟ್ಟಲೆದು ಲೆಕ್ಕ ಸಿಗ್ಲಿಲ್ಲ. ಇಲ್ಲಿ ದುಡ್ಡು ತಗೊಂಡಿದ್ದೇನಪ್ಪ, ಆಯ್ತು, ಸಂತೋಷ ಆಗ್ಲಿ ನಿಮ್ಗೆ. ಆ ಅಣ್ಣಪ್ಪ ಮಂಜುನಾಥ ದೇವರು ನಿಮ್ಮನ್ನು ಒಳ್ಳೇದಾಗಿ ಇಟ್ಟಿರ್ಲಿ. ದೇವಸ್ಥಾನದಲ್ಲಿ ಇದ್ದುಕೊಂಡು ಕೆಟ್ಟದನ್ನು ಮಾಡಿದ್ರೆ ಈಗ ಧರ್ಮಸ್ಥಳವನ್ನು ನೋಡಿದ್ರೆ ಗೊತ್ತಾಗ್ತದೆ ಎಷ್ಟು ದೊಡ್ಡ ಸಾಮ್ರಾಜ್ಯ ಕಟ್ಟಿದ್ರು ಹಾಳದು ಹಾಳಾಗಿ ಸಿಸ್ಟಮ್ ಸತ್ತೋಗಿ ಸರ್, ಮಾರಾಟಕ್ಕೆ ಇಟ್ಟಿದ್ದಾರೆ ಸರ್ ಸಿಸ್ಟಮ್.
ನ್ಯಾಯ ಸಿಗೋದಾದ್ರೆ ಹೇಗೆ?
ಈ ಕೇಳುವ ನಾವು ಅದು ಕೇಳುವುದಲ್ಲ, ಜನಾದೇಶ ಬರ್ತಾ ಇದ್ದಾರಲ್ಲ, ಮುಂದಿನ ದಿನ ದಂಗೆ ಸ್ಟಾರ್ಟ್ ಆಗ್ತದೆ ಸರ್, ಇದು ದಂಗೆ ಸ್ಟಾರ್ಟ್ ಆಗ್ತದೆ ನೋಡಿ ನೀವು. ಇದಕ್ಕೆ ಕಾರಣ ನಮ್ಮನ್ನು ಆಳುವಂತಹ ರಾಜಕೀಯ ಸರ್ಕ ರಾಜಕೀಯಗಳು, ನಮ್ಮನ್ನು ಆಳುವಂತಹ ಕಾನೂನು. ತಕ್ಷಣ ಇದರ ಮಧ್ಯೆ ಪ್ರವೇಶ ಮಾಡಿ ಆರೋಪಿಗಳನ್ನು ಹುಡುಕಿ ಕೊಡಬೇಕು. ಬರೇ ಸೌಜನ್ಯ ಪ್ರಕರಣ ಮಾತ್ರ ಅಲ್ಲ, ಆ ಧರ್ಮಸ್ಥಳದಲ್ಲಿ ಆದಂಥ ನಿರಂತರವಾದಂಥ ಅತ್ಯಾಚಾರ, ಕೊಲೆ ಪ್ರಕರಣಗಳು, ಅಸಹಜ ಸಾವುಗಳು, ಮೀಟರ್ ಬಡ್ಡಿ ದಂಧೆ, ಭೂ ಹಗರಣಗಳು, ಹಿಂದೂ ದೇವಸ್ಥಾನವನ್ನು ಒಳಗೆ ಹಾಕಿ ಅನ್ಯಮತೀಯರ ಹೆಸರಿಗೆ ಮಾಡಿಕೊಂಡದ್ದು ಎಲ್ಲವನ್ನೂ ಕೂಡ ಈ ಕೇಸಿನಲ್ಲೇ ಮುಗಿಸ್ಬೇಕು. ಇದಕ್ಕೆ ತಾರ್ಕಿಕ ಅಂತ್ಯ ಆಗ್ಲೇ ಆಗ್ಬೇಕು. ಇಲ್ಲ ಆದ್ರೆ ಇದೊಂದು ದೊಡ್ಡ ಒಂದು ಏನು ಸದ್ದಾಂ ಹುಸೇನ್ ಅಂತ ಹೇಳಿ ಆಡಳಿತ ಮಾಡ್ತಿದ್ದಾನೆ ನನ್ನ, ಅದೇ ರೀತಿಯಂತ ಒಂದು ಜಾಗ ಆಗ್ತದೆ ಇದು.
ರಿಪಬ್ಲಿಕ್ ಆಫ್
ಆ ರಿಪಬ್ಲಿಕ್ ಆಫ್ ಧರ್ಮಸ್ಥಳ. ನಾನು ಆಗದಿಂದ ಹೇಳ್ಬೇಕಂತ ಹೇಳಿದ್ರೆ ನಮ್ಗೆ ಬರುದಿಲ್ಲ, ನಾವು ಅನ್ಪಡ್ಗಳು ಏಳನೇ ಕ್ಲಾಸ್ ಕಲ್ತಿದ್ದು, ಸ್ವಲ್ಪ ಸ್ವಲ್ಪ ಹೇಳಿಕೊಟ್ರೆ ನಾವು ಹೇಳ್ತೇವೆ ಇಂಗ್ಲೀಷ್ನಲ್ಲಿ. ರಿಪಬ್ಲಿಕ್ ಆಫ್ ಧರ್ಮಸ್ಥಳ ಮಾಡಿ ಆಗಿದೆ. ನೀವು ಒಂದು ಯೋಚನೆ ಮಾಡಿ ಸರ್, ಲಕ್ಷ ಲಕ್ಷ ಕೋಟಿ ಬಡ್ಡಿಗೆ ಕೊಟ್ಟು ಸರ್ಕಾರಕ್ಕೆ ಹತ್ತು ರೂಪಾಯಿ ಕಟ್ಟದೆ ಕಳೆದ ಮೂವತ್ತೈದು ನಲವತ್ತು ವರ್ಷದಿಂದ ಬದುಕಬೇಕಾದ್ರೆ ರಿಪಬ್ಲಿಕ್ ಆಫ್ ಧರ್ಮಸ್ಥಳ ಅಲ್ವಾ? ಅಲ್ವಾ ಸರ್? ಅರೆ ನನ್ನ ಅಕೌಂಟ್ಗೆ ಜಾಗ ಮಾರಿದ್ದು ಮೂವತ್ತೈದು ಲಕ್ಷ ಬಂದ್ರೆ ಲೆಕ್ಕ ಕೇಳ್ತಾರೆ ಸರ್ ಅತ್ಯಾಚಾರಿಗಳ ಪರವಾಗಿರುವವರು. ನನ್ನ ಅಕೌಂಟ್ಗೆ ಐವತ್ತು ಲಕ್ಷ ಬಂದ್ರೆ ನಾನೇನು ಫ್ರಾಡ್ ಅಲ್ಲ, ಏನು ಜಾಗ ಮಾರಿದ್ದೇನೆ ಅದನ್ನು ಹತ್ತು ಎಂಬತ್ತೈದು ಎಂಬತ್ತೊಂಬತ್ತು ಲಕ್ಷನೇನ ಚೆಕ್ಕಿನ ಮುಖಾಂತರ ತಗೊಂಡು ಕ್ಯಾಶನ್ನು ನನ್ನ ಅಕೌಂಟ್ಗೆ ಹಾಕಿದ್ದೇನೆ ಈ ಮನೆ ಕಟ್ಟಲಿಕ್ಕೋಸ್ಕರ.
ನಿಮ್ಮ ಜಾಗ
ಈ ಹೋರಾಟ ನನ್ನ ಜಾಗ ಮಾರಿದ್ದು.
ಆ ಜಾಗ ಅಂದ್ರೆ ಇತ್ತೀಚೆಗೆ ತಗೊಂಡಿದ್ದಲ್ಲ.
ಹಾ, ಈಗ ಪ್ರಶ್ನೆ ಮಾಡುವವರು ನಮ್ಮ ಅಪ್ಪನಿಗೆ ಹುಟ್ಟಿದವರು ಅಂತ ಗೊತ್ತಿಲ್ಲ, ಯಾರಂತ ಗೊತ್ತಿಲ್ಲ ನಮಗೆ, ಪ್ರಶ್ನೆ ಮಾಡ್ತಾ ಇದ್ದಾರೆ.
ಆ ಪಾಪಿಗಳು ನನ್ನ ಹತ್ರ ಬಂದು ಕೇಳಿದ್ರೆ ಡಾಕ್ಯುಮೆಂಟ್ ಕೊಡ್ತಾರೆ. ಏಯ್ ತೆಗೋ ಮಗ, ನನ್ನ ತಂದೆ ಎಲ್ಲೋ ಬಂದ್ರು ಏನೋ ಆಗಿ ಹುಟ್ಟಿದ್ಯಾ ನೀನು, ತೆಗೋ, ನಿನ್ಗೊಂದು ಲೆಕ್ಕ ಕೊಡ್ತೇನೆ, ನಿನಗೆ ದುಡ್ಡಲ್ಲ ಲೆಕ್ಕ ಕೊಡ್ತೇನೆ. ಇದು ಈ ಜಾಗದಿಂದ ಮಾರಿದಂಥ ದುಡ್ಡು ಇಂಥ ಬ್ಯಾಂಕಿನ ಇಂಥ ಅಕೌಂಟಿಗೆ ಇಂಥ ನಂಬರಿಗೆ ಅಕೌಂಟ್ ನಂಬರಿಗೆ ಬಂದದ್ದು ಅಂತ ಹೇಳಿ.
ನಾನೇ ಕೇಳ್ಬೇಕಂತಿದ್ದೆ, ತುಂಬಾ ಕಡೆ ಹೇಳ್ತಿದ್ದಾರೆ, ನಿಮಗೆ ಗೊತ್ತಿರುವಂಥದ್ದೇ, ತಿಮ್ಮರೋಡಿ ಅವರು ಈ ವಿಚಾರದಲ್ಲಿ ಬೇರೆ ಬೇರೆ ರೀತಿಯಾಗಿ ಹೋಗ್ತಾ ಇದ್ದಾರೆ, ದುಡ್ಡು ಮಾಡ್ಕೊಳ್ತಿದ್ದಾರೆ ಅನ್ನುವಂಥದ್ದೆಲ್ಲ ಕೂಡ ಕೇಳಿ ಬರ್ತಾ ಇದೆ.
<laughs> ಅಯ್ಯೋ ದೇವ್ರೆ, ಪಾಪ ನೋಡಿ, ನಾನು ಹೇಳುವಂಥದ್ದು ಪಾಪ ಇವರಿಗೆ ಇನ್ನೂ ಬಹಳ ಬ್ಯಾಕ್ವರ್ಡ್ಗಳಾಗಿದ್ದಾರೆ.
ಹ್ಮ್ ಹ್ಮ್
ಲಕ್ಷ ಕೊಟ್ಲೆ ಕೋಟಿಯ ಲೆಕ್ಕ ಇಷ್ಟ ತನಕ ಸಿಗ್ಲಿಲ್ಲ ಈ ಪಾಪಿಗಳಿಗೆ.
ಹ್ಮ್
ಇಲ್ಲಿ ಚಿಲ್ಲರೆ ಲಕ್ಷದ್ದು ಮಾತ್ರ, ಕೋಟಿಗಟ್ಟಲೆದು ಲೆಕ್ಕ ಸಿಗ್ಲಿಲ್ಲ ಇವರಿಗೆ.
ಹ್ಮ್ ಹ್ಮ್
ಆ ಇಲ್ಲಿ ಚಿಲ್ಲರೆ ಲಕ್ಷ ಎಲ್ಲ ಉಂಟಲ್ಲ.
ಇಲ್ಲ.
ನನ್ನ ಹತ್ರ ದುಡ್ಡಿದೆ. ಮತ್ತೊಂದು ಹೇಳ್ತಾರೆ ಅವರು ದುಡ್ಡು ತೆಕ್ಕೊಂಡು ಹೋರಾಟ ಮಾಡೋದು ಅಂತ ಹೇಳಿ. ಆಯ್ತಪ್ಪ, ಹೋರಾಟ ಮಾಡ್ತಿದ್ದೇವಲ್ಲ. ನಾನು ಹೇಳ್ತೇನೆ, ದುಡ್ಡು ತೆಕೊಂಡಿದ್ದೇನಪ್ಪ, ಆಯ್ತು, ಸಂತೋಷ ಆಗ್ಲಿ ನಿಮಗೆ. ಆ ಅಣ್ಣಪ್ಪ ಮಂಜುನಾಥ ದೇವರು ನಿಮ್ಮನ್ನು ಒಳ್ಳೇದಾಗಿ ಇಟ್ಟಿರ್ಲಿ. ನಿಮ್ಮ ನಾಲಗೆಯಲ್ಲಿ ಇನ್ನೂ ಕೂಡ ಆ ಸರಸ್ವತಿ ನಲಿದಾಡ್ಲಿ, ಇದೇ ರೀತಿ ನಲಿದಾಡ್ಲಿ. ಹೇಳ್ತಾ ಇರಿ ನೀವು ಇದನ್ನೇ, ನಿಮ್ಮ ಬಾಯಿಂದಲಾದ್ರೂ ಒಂದು ದುಡ್ಡಷ್ಟು ಬರಲಿ.
ಹ್ಮ್ ಎಲ್ಲರೂ ಹೇಳ್ತಿರೋದು.
ಆ ಎಲ್ಲರೂ ನೀವೆಲ್ಲ ಮಾಡುವ ಆರೋಪದಿಂದಾಗಿ ಅದಾದ್ರೂ ಬರಲಿ.
ಹ್ಮ್
ಆ ಲಕ್ಷ್ಮಿ ಒಂದ್ಸಲ ಈ ಕಡೆ ಒಳೆದು ಈ ಕಡೆ ಜಂಪ್ ಮಾಡಲಿ.
ಓಕೆ.
ಆ ಈಗ ನೋಡಿ, ಎರಡು ಸಾವಿರದ ಹತ್ತರಿಂದ ಪ್ರಾರಂಭ ಆಗಿದೆ ಮನೆ ಕಟ್ಟಲಿಕ್ಕೆ. ದೈವ ದೈವದ್ದಾಯಿತು, ನಾಗದೇವರಿದ್ದಾಯಿತು, ಈಗ ಮನೆ ಕಟ್ಟಲಿಕ್ಕೆ ಹೊರಟಿದ್ದೇನೆ. ಎರಡು ಸಾವಿರದ ಹತ್ತರಿಂದ ಪ್ರಾರಂಭ ಆಗಿದೆ. ನಿರಂತರವಾಗಿ ನಾನು ನನ್ನ ಕೈಯಲ್ಲಿ ತೋಟದಿಂದ ಬಂದ ಎಷ್ಟೆಷ್ಟು ಹಣಗಳಿದ್ದಾವ, ವರ್ಷ ವರ್ಷಕ್ಕೆ ಎಂಟು ಹತ್ತು ಲಕ್ಷದ ಏನು ನನ್ನ ಬಜೆಟ್ ಇದೆ ಅದರಲ್ಲೇ ಮಾಡ್ಕೊಂಡು ಬರ್ತಾನೆ ಇದ್ದೇನೆ. ನಾನು ಎಲ್ಲಿ ಸಾಲ ಗೀಲ ಮಾಡಿಕೊಂಡು ಅದು ಅಣ್ಣಪ್ಪನಿಗೆ ಸಹ ಇದು ಚಾವಡಿ ಆಗುವಂಥದ್ದು. ಅದರ ಒಳಗಡೆ ಚಾಮುಂಡಿ ದೈವದ್ದಿದೆ, ಧೂಮ್ರ ಧೂಮ್ರಾವತಿ ಇದೆ, ಕಳ್ಳುಟ್ಟಿ ದೈವದ್ದಿದೆ, ಗುಳಿಗ ದೈವದ್ದಿದೆ, ಅಣ್ಣಪ್ಪ ಸ್ವಾಮಿ ಇದ್ದಿದೆ, ರಕ್ತೇಶ್ವರ ಇದ್ದಿದೆ, ನಾಗದೇವತೆದ್ದಿದೆ. ಒಂದು ದೇವರ ಮನೆ ಅದು.
ನಿಮ್ಮ ಕೃಷಿ ಕೃಷಿಯಿಂದ ಏನು ಬರುತ್ತೆ ಆ ಆದಾಯದಿಂದ
ಆ ಆದಾಯದಿಂದ ಇದು ನೋಡಿ, ಅದು ಯಾವಾಗ ಯಾವಾಗ ಕೆಟ್ಟದ್ದನ್ನು ಮಾಡಿದ್ರೆ, ದೇವಸ್ಥಾನದಲ್ಲಿ ಇದ್ದುಕೊಂಡು ಕೆಟ್ಟದ್ದನ್ನು ಮಾಡಿದ್ರೆ, ಈಗ ಧರ್ಮಸ್ಥಳವನ್ನು ನೋಡಿದ್ರೆ ಗೊತ್ತಾಗ್ತದೆ, ಎಷ್ಟು ದೊಡ್ಡ ಸಾಮ್ರಾಜ್ಯ ಕಟ್ಟಿದ್ರು ಹಾಳದು ಹಾಳಾಗಿ ಹೋಗ್ತದೆ.
ಕರ್ಮ ಹಿಟ್ ಆಗ್ಬಿಡುತ್ತೆ.
ಆ ಅದಕ್ಕೋಸ್ಕರ ನಾವು ಇದರಲ್ಲಿ ಈ ಕೆಟ್ಟ ಕುಳಗಳ, ಕೆಟ್ಟ ಜನರ ಹತ್ತು ಪೈಸೆ ಹಾಕ್ಲಿಕ್ಕೆ ನಾವು ತಯಾರಿಲ್ಲ.
ಹ್ಮ್
ಒಳ್ಳೆಯ ಮನಸ್ಸಿನಿಂದ ಕೊಟ್ರೆ ನಮಗೆ ಒಳ್ಳೆಯದು. ಈ ಕೆಟ್ಟ ದುಡ್ಡನ್ನು ಆ ಮನೆಗೆ ಹಾಕಿದ್ರೆ ನಾಳೆ ಅಣ್ಣಪ್ಪನ ಶಾಪ ನಮ್ಮ ತಲೆ ಮೇಲೆ ಕೂತ್ಕೊಳ್ಳೋದು ಬೇಡ.
ಆ ರೀತಿ ಏನ ಅಲ್ಲಲ್ಲ, ಆ ರೀತಿ ಏನಾದರೂ ತಿಮ್ರೋಡಿಯವರು ಆ ರೀತಿ ಮಾಡಿದ್ರೆ ಈ ಸತಿ ತಿಮ್ರೋಡಿಯವರು ನಾ ಈ ರೀತಿ ನೆಮ್ಮದಿಯಾಗಿ ಇರೋಕ್ಕೂ ಬಿಡ್ತಾ ಇರ್ಲಿಲ್ಲ ಅಂತ ಅನ್ಸುತ್ತೆ.
ಏಳುವರೆಗೆ ಇರಲಿ ಅದು. ಬರೇ Mahesh Shetty Thimarodi ರಾಜಿ ಮಾಡಿಸ್ತೇನೆ ಅಂತೇಳಿ ನೂರಾರು ಕೋಟಿ ತಗೊಂಡು ಇವತ್ತು ದೊಡ್ಡ ದೊಡ್ಡ ಜನಗಳಾದವರಿದ್ದಾರೆ.
ಹ್ಮ್
ರಾಜಿ ಮಾಡಿಸ್ತೇನೆ ಅಂತೇಳಿ ರಾಜಿ ಮಾಡಿಸಿದ್ದಲ್ಲ, ಮಾಡಿಸ್ತೇನೆ, ಇವತ್ತಲ್ಲ ನಾಳೆ ಮಾಡಿಸ್ತೇವೆ, ಇವತ್ತಲ್ಲ ನಾಳೆ ಮಾಡಿಸ್ತೇವೆ, ಮಾಡಿಸ್ತೇವೆ, ಮಾಡಿಸ್ತೇವೆ ಅಂತ ನೂರಾರು ಕೋಟಿಯ ಒಡೆಯರಾಗಿದ್ದಾರೆ ಇವತ್ತು
ಹೇಳಿ, ಮಾಡಿಸ್ತೀನಿ ಅಂತ ಹೇಳಿ. ಹ್ಮ್ ನಿಮ್ಮ ಹೆಸರು ಹೇಳ್ಕೊಂಡು.
ಹೆಸರು ಹೇಳ್ಕೊಂಡು.
ಹ್ಮ್
ಅವರಿಗೆ ಮಾತ್ರ ಮುಂದಿನ ದಿನಗಳಲ್ಲಿ ಉಚಿತವಾಗಿ ಕ್ಯಾನ್ಸರ್ ಖಂಡಿತ.
ಹ್ಮ್.
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.